ಎಲ್ರಿಗೂ ನಮಸ್ಕಾರ. ಇಲ್ಲಿ ದೊಡ್ಡ ಘಟನೆ ನಡೆದಿದೆ. ಇಲ್ಲಿ ಯಾವುದೋ ಕುಡ್ದಿ ಒಂದೇನೋ ದೊಡ್ಡ ಜಗಳ ಆಗಿರೋದ್ರಿಂದ ಏನೋ ಒಂದು ಘಟನೆ ನಡೆದಿದೆ. ಅದು ಘಟನೆ ಬಗ್ಗೆ ಇವ್ರು ಹೇಳ್ತಾರಂತೆ. ಸೊ ಒಪ್ಕೊಂಡವ್ರೆ. ಅಣ್ಣ, ಇಲ್ಲಿ ಏನೋ ಒಂದು ದೊಡ್ಡದು ಘಟನೆ ನಡೆದಿತ್ತಲ್ಲ, ಅದ್ರ ಬಗ್ಗೆ ಏನೋ ಗೊತ್ತಾ ನಿಮಗೆ?
ಸರ್ ಎಲ್ಲಿ ಸರ್?
ಗೊತ್ತು ಅಂತವ್ರೆ. ಇಲ್ಲೇ ಸಿಂಗ್ಸಂದ್ರಲ್ಲಿ ನಡೆದಿದ್ದು ಗೊತ್ತಲ್ಲ ನಿಮಗೆ?
ಸಿಂಗ್ಸಂದ್ರ ಅಂದರೆ ಸಿಂಗ್ಸಂದ್ರ ಆ ಕಡೆ ಬರುತ್ತೆ ಸರ್, ಇದು ಬೇರೆದು.
ಸಿಂಗ್ಸಂದ್ರ ಅಂದ್ರೆ ಇಲ್ಲೇ ಹತ್ರನೇ ಅಲ್ವಾ?
ಹತ್ರನೇ, ಹೌದು.
ಹತ್ರ ಇಲ್ಲಿ ನಡೆದಿದೆ ಒಂದು ಘಟನೆ. ಇವರು ಒಂದು 3 ಜನ ಫ್ರೆಂಡ್ಸು ಕುತ್ಕೊಂಡು ಎಣ್ಣೆ ಹೊಡೆಯೋ ಟೈಮಲ್ಲಿ ಒಬ್ಬ 10 ರೂಪಾಯಿ ಸ್ನ್ಯಾಕ್ಸ್ ಕೊಡ್ಸೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಮರ್ಡ್ರ್ ಮಾಡಿ ಮರ್ಡ್ರ್ ಮಾಡಿ ಮೋರಿಗೆ ಹಾಕ್ಬಿಟ್ಟವ್ರೆ. ಕಿಡ್ನಾಪ್ ಮಾಡಿ ಮರ್ಡ್ರ್ ಮಾಡಿ ಮೋರಿಗೆ ಹಾಕಿದ್ದಾರೆ. ಸೊ ನಿಜಾನ ಅಣ್ಣ ಅದು?
ಸರ್ ಅದು ನಾವು ನೋಡಿಲ್ಲ ಸರ್, ಅದು ನಾವು ನೋಡಿಲ್ಲ, ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ.
ಹಾಂ, ಇವರೇ ಮಾಡಿದ್ದು ಅಂತ ಒಪ್ಕೊಂತವ್ರೆ, ಗೊತ್ತು ಅಂತವ್ರೆ, ಇವರೇ ಮಾಡಿದಂತ ಇವರ ಇಬ್ರು ಇದ್ದಾರೆ ಸ್ನೇಹಿತರು, ಒಬ್ರು ಹೋಗ್ತವ್ರೆ ನೋಡಿ, ಒಬ್ರು ಒಪ್ಕೊಂತವ್ರೆ. ಏನಣ್ಣ?
ಫಸ್ಟ್ ಕರೆಕ್ಟಾಗಿ ಕೇಳು ಮ್ಯಾಟ್ರ್,
ಅದೇ ಕರೆಕ್ಟಾಗೆ ಹೊಡೆದಿದ್ದೀನಿ, ನಾನೇನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು.
ಫಸ್ಟ್ ಮ್ಯಾಟ್ರ್ ಕರೆಕ್ಟಾಗಿ ಕೇಳು.
ಅದೇ ಮ್ಯಾಟ್ರ್ ಏನಂತಂದ್ರೆ, ಇವರು 3 ಜನ ಫ್ರೆಂಡ್ಸು ಕುತ್ಕೊಂಡು ಎಣ್ಣೆ ಹೊಡಿತಾ ಇದ್ದಾರೆ. ಎಣ್ಣೆ ಹೊಡೆಯೋ ಟೈಮಲ್ಲಿ ಒಬ್ಬ ಸ್ನ್ಯಾಕ್ಸ್ ಕೇಳಿದಾನೆ, ಕೇಳಿದಕ್ಕೆ ಇವರು ಕೊಡ್ಸೋಕ್ಕಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ಒಂದು ಕಿಡ್ನಾಪ್ ಮಾಡಿ ಮರ್ಡರ್ ಮಾಡಿದ್ದಾರೆ. ಸತ್ಯನಾ?
ಗೊತ್ತಿಲ್ಲ ಸ್ವಾಮಿ,
ಹೌದು, ನಾನೇ ಮಾಡಿದ್ದು ಅಂತವ್ರೆ. ಒಂದು ಹವಾ ಮಾಡಬೇಕು, ಹೆಸರು ಮಾಡಬೇಕು ಅಂತ ಮಾಡಿದೆ ಅಂತವ್ರೆ. ಏನಣ್ಣ
ಗೊತ್ತಿಲ್ಲ ಅಣ್ಣ. ನೀವು ಮಾತಾಡೋ ಮಾತಂತೂ ನಮಗಂತೂ ಗೊತ್ತಿಲ್ಲ,
ಈಗ ಗೊತ್ತು ಅಂತವ್ರೆ. ಇವರೇ ಮಾಡಿದಂತೆ. ಒಂದು ಏರಿಯಾದಲ್ಲಿ ಹೆಸರಿಲ್ಲ, ಒಂದು ಹೆಸರು ಮಾಡಬೇಕು ಅಂತ ಒಂದು ಮಾಡಿದಾರಂತೆ.
ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಗೊತ್ತಿಲ್ಲ ಸ್ವಾಮಿ,
ಮುಂಚೆ ಯಾವ ಶೀಟ್ರು ಇದ್ದಿಲ್ಲ ಅಂತ ಇವಾಗ ರೌಡಿ ಶೀಟ್ರ್ ಆಗಬೇಕು ಅನ್ನೋದಕ್ಕೆ ಮಾಡಿದೆ ನಾನು ಅಂತವ್ರೆ.
ಗೊತ್ತಿಲ್ಲ ಸ್ವಾಮಿ. ನೀವು ಮಾತಾಡೋ ಮಾತಕ್ಕೂ ನೀವು ಕೇಳೋ ಮಾತಕ್ಕೂ ಅರ್ಥನೇ ಇಲ್ಲ.
ನಾನು ಮಾಡೋದೇ ಮಾಡಿದ್ದು, ನಾನೇನು ತಪ್ಪು ಮಾಡಿಲ್ಲ, ನಾನು ಮಾಡೋದೇ ಹಿಂಗೆ ಅಂತ ಹೇಳ್ತಾವ್ರೆ.
ಹೌದಾ?
ಹೌದು ಅಂತವ್ರೆ ನೋಡಿ. ಈಗ ಒಪ್ಕೊಂಡಿದ್ದಾರೆ. ಕ್ಯಾಮ್ರಾ ಮುಂದೆ ಎಷ್ಟು ಧೈರ್ಯದಿಂದ ಒಪ್ಕೊಂಡಿದ್ದಾರೆ, ಎಷ್ಟು ದೊಡ್ಡ ಹೆಸರು ಮಾಡಬೇಕು ಇವ್ರನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ನಾಳೆ ದಿವಸ ದೊಡ್ಡ ಹೆಸರಾಗಿ MLA ಆಗ್ಬೋದು, PM ಆಗ್ಬೋದು, ಏನು ಬೇಕಾದ್ರೂ ಆಗ್ಬೋದು ಅಲ್ವಣ್ಣ?
ಏನು ಬೇಡಣ್ಣ, ಕೆಲಸ ಮಾಡ್ಕೊಂಡು ಕರೆಕ್ಟಾಗಿ ಜೀವನ ಮಾಡ್ಕೊಂಡ್ರೆ ಸಾಕು. ಕೆಲಸ ಮಾಡ್ಕೊಂಡು ಕರೆಕ್ಟಾಗಿ ಜೀವನ ಮಾಡ್ಕೊಂಡ್ರೆ ಸಾಕು.
ಕೆಲಸ ಮಾಡಿ ಮಾಡಿ ಸಾಕಾಗಿದೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ, ನಾನು ಹೆಸರು ಮಾಡಬೇಕು, ದುಡ್ಡು ಮಾಡಬೇಕು ಅಂತ ಹೇಳ್ತಾವ್ರೆ.
ಹೌದಾ? ದುಡ್ಡು ನಮ್ಗೆ ಯಾಕಣ್ಣ?
ನಮಗೆ ದುಡ್ಡಿಲ್ಲ ಅಂದ್ರೆ ಆಗೋದಿಲ್ಲ, ದುಡ್ಡು ಬೇಕೇ ಬೇಕು, ದುಡ್ಡಿಲ್ಲ ಅಂದ್ರೆ ಯಾವ ಮನುಷ್ಯನ್ಗೆ ಇರೋಕ್ಕಾಗುತ್ತೆ ಅಂತವ್ರೆ.
ಪರವಾಗಿಲ್ಲಣ್ಣ, ನೀವು ಹಾಕೊಂತ ಇದ್ದೀರಾ ಹಾಕ್ಕೊಳ್ಳಿ,
ನೋಡಿ, ಹಾಕೊಳ್ಳಿ ಪರವಾಗಿಲ್ಲ, ನೀವು ಹಾಕೊಂತ ಇದ್ದೀರಾ, ಹಾಕೊಳ್ಳಿ ಪರವಾಗಿಲ್ಲ ಅಂತ ಒಪ್ಕೊಂತ ಇದ್ದಾರೆ ಈಗ ನೋಡಿ.
ಹಾಕಿ.
ಏನು
ನೀವೇನೇನು ಈಗ ಎಡ್ನೆಸ್ ಏನು ಬಿಡ್ತೀರೋ ಅದು ಹಾಕೊಳ್ಳಿ. ನಾನೇನು ಮಾತಾಡಿದಿನೋ ನೀವೇನು ಮಾತಾಡಿದ್ರೋ ಹಂಗೆ ರಿಟರ್ನ್ ಹಂಗೆ ಬರಬೇಕು.
ಇದು, ಏನು ಒಂದಲ್ಲ, ಇದು ಒಂದಲ್ಲ, ಇನ್ನ ಈ ಥರ ಬೇಜಾನ್ ನಡೆಯೋದಿದೆ, ಇನ್ನ ಒಂದೇ ಇದಾಗಿರೋದು, ಈ ಥರ ತುಂಬಾ ಹೆಸರು ಮಾಡೋದಕ್ಕೆ ಇನ್ನ ಬೇಜಾನ್ ಮಾಡೋದಿದೆ ಅಂತವ್ರೆ.
ಸರಿ ಆಯ್ತು, ಒಳ್ಳೇದಾಗಲಿ ನಿಮ್ಗೆ, ಒಳ್ಳೇದಾಗಲಿ ನಿಮ್ಮ ಚಾನೆಲ್ಗೆ ಒಳ್ಳೇದಾಗಲಿ. ಬಟ್ ಏನು ಸತ್ಯ ಐತೋ ಅದನ್ನು ಮಾತ್ರ ಮಾತಾಡಿ. ನಾವು ಮಾತಾಡಿರೋ ಮಾತು ನೀವು ಮಾತಾಡಿರೋ ಮಾತು ರಾಂಗ್ ಐತೆ, ಅರ್ಥ ಆಯ್ತಾ? ಅದು ಕರೆಕ್ಟಾಗಿದ್ರೆ ಮಾತ್ರ ಕರೆಕ್ಟಾಗಿ ಬರಬೇಕು.
ಹುಡುಗ ತುಂಬ ರಾಂಗ್ ಇದ್ನಂತೆ, ಇವರು ರೈಟ್ ಆಗಿರೋದಕ್ಕೆ ಈ ಥರ ಮಾಡಿದಾರಂತೆ ಹೇಳ್ತಾವ್ರೆ. ಈಗ ಒಂದು ಹೆಸರು ಮಾಡಲೇಬೇಕಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾವ್ರೆ. ಈ ಕಡೆ ಬನ್ನಿ ಅಣ್ಣ, ನೀವು ಬನ್ನಿ ಈ ಕಡೆ. ಇವರು ಸಹ ನೋಡಿ, ಈ ಕಡೆ ಕ್ಯಾಮ್ರಾಗ ನೋಡಿ, ಕ್ಯಾಮ್ರಾ ನೋಡಿ, ಹಿಂಗ್ ಹಿಂಗ್ ತಿರುಗಿ ನೀವು ಹಾಂ
ನಾವು ಮಾಡಿದ್ದೀವಿ. ಏನಕ್ಕೆ ಏನಕ್ಕೆ
ಆರಾಮ ಚಾಲಿ
ನೀವು ಮಾಡಿದ್ರು ಅಂತ ಹೇಳಿದ್ರಲ್ಲ ಈಗ ಇವರು, ಈ ಮೂರು ಜನ ಫ್ರೆಂಡ್ಸ್ ಇದ್ರಲ್ಲ ನೀವು,
ಏನಕ್ಕೆ ಯಾರು
ಸುಮ್ಮನಿರಪ್ಪ ನೀನು. ಈಗ ಅಲ್ಲಿ ತೋರ್ಸು ರೆಕಾರ್ಡಿಂಗು.
ಏನು ಬನ್ನಿ ಇಲ್ಲಿ, ಇಲ್ಲಿ ನಿಂತ್ಕೊಂಡ್ ಮಾತಾಡಿ.
ಬಾ ಇಲ್ಲಿ ಬಾ. ಏಯ್ ಏಕೆ
ನೋಡಿ, ನನಗೂ ಹೊಡ್ಯಕ್ ಬರ್ತಾವ್ರಿ ಇವರು. ಬರ್ರಿ ಇಲ್ಲಿ, ಬರ್ರಿ ಇಲ್ಲಿ, ಕ್ಯಾಮ್ರಾ ಬಿಡಿ, ಬರ್ರಿ ಇಲ್ಲಿ.
ಅವ್ರು ಏನು ಮಾತಾಡಿದ್ರು ನಾನೇನು ಮಾತಾಡಿದ್ರು ಇಲ್ಲಿ ಮಾಡ್ರಾಗಿದೆ ನಮ್ಗೆ ಗೊತ್ತಾ?
ಮಾತಾ ಮಾತು ಕರೆಕ್ಟಾಗಿ ಮಾತಾಡಿಕೊಳ್ಳಿ, ಮಾತಾಡಿ ಕರೆಕ್ಟಾಗಿ,
ಹಾ,
ಹಾಂ,
ಮಾತು ಕರೆಕ್ಟಾಗಿ ಮಾತಾಡಿ. ಏನು ನಾವು ಕೊಲೆ ಮಾಡಿ ಬಂದಿದ್ವ? ಯಾವ ಕೊಲೆ ಮಾಡಿದ್ವಿ?
ಕೊಲೆ ಮಾಡ್ಬಿಟ್ಟೆ ಬಂದಿದ್ದೀನಿ ಅಂತ ನೋಡಿ ಇವರು.
ಹಾಂ, ನೀವು ಕೊಲೆ ಮಾಡಿ ಬಂದಿದ್ವಾ?
ಇದು ರಾಂಗ್ ತಾನೆ ನೀನು ಮಾತಾಡಿದ್ದು?
ನೋಡಿ ಹೇಳ್ತಾವ್ರು ನೋಡಿ, ಕೊಲೆ ಮಾಡ್ಬಿಟ್ಟೆ ಬಂದಿದ್ದೀನಿ ಅಂತ.
ಹಾಂ, ಏಯ್
ನೀವು ಹೇಳಿದ್ರಲ್ಲ ಅಣ್ಣ, ಈಗ ಕೊಲೆ ಮಾಡ್ಬಿಟ್ಟೆ
ಈಗ
ನಾನು
ಬಂದಿದ್ದೀನಿ ಅಂತ.
ಗುರುವೇ, ನಿಮ್ಮ ಹೆಸ್ರೇನು ಹೇಳಿ?
ಜಾಸ್ತಿ ತಲೆ ಕೆಡ್ಸೋಕೆ ಹೋಗ್ಬೇಡ, ತುಲ್ಲರ್ ಕೆದ್ದು ಬಿಡ್ತೀನಿ ಇಲ್ಲಿ.
ನಾವು ತರ್ಲೆ.
ಹಾಂ, ತರ್ಲಿನಾ?
ತರ್ಲೇನಾ?
ಹ್ಞೂ, ನೀವು ತರ್ಲೆ ಥರ ಮಾತಾಡಿ ಆಯಿತಾ?
ಓಕೆ. ಇದು ಕಾಮಿಡಿ ಏನಾರ ಮಚ ಒಂದು ನಿಮಿಷ ಇರು.
ಹ್ಞೂ,
ಕಾಮಿಡಿ ಪ್ರೋಗ್ರಾಮ್ ಏನಾರ ಇರ್ಬೋದು ಅಂತ ನನ್ನ ಅನಿಸಿಕೆ.
ಹೌದು,
ಬಟ್ ನಾನು ನೋಡಿದ್ದೀನಿ, ಬಟ್ ಆದ್ರೂ ಗೊತ್ತಿಲ್ಲ ಗುರು.
ನೀವು ಕುಡ್ದಿದ್ರು ಕರೆಕ್ಟಾಗಿ ಗೆಸ್ ಮಾಡ್ತೀರಾ.
ನಾನು ಗುರು.
ನಮ್ಮ ಕಾಮಿಡಿ ಚಾನಲ್ಲೇ ಇರೋದು. ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಕ್ಯಾಬ್ ಡ್ರೈವರ್ ಇದ್ದಾರೆ. ಅವ್ರ ಹತ್ರ ಒಂದು ಎರಡು ನಿನ್ನೆ ನಡೆದಿರೋ ಘಟನೆ ಬಗ್ಗೆ ಸ್ವಲ್ಪ ಮಾತಾಡೋಣ.
ನಿನ್ನೆ ಏನು ನಡೆದಿದೆ ಗೊತ್ತಿಲ್ವಲ್ಲ ಸರ್ ನಮಗೆ, ಪ್ಲೀಸ್.
ಮಾತಾಡಿ, ಅದೇ ಕಾಲ್ ಅಟೆಂಡ್ ಮಾಡಿ, ಕಟ್ ಮಾಡಿ,
ಇಲ್ಲ ಇಲ್ಲ, ಕಾಲಲ್ಲ ಕಾಲಲ್ಲ, ಒಂದು ನಿಮಿಷ. ನಿನ್ನೆ ಏನು ಅಂತ ಗೊತ್ತಿಲ್ಲ ಮಾಹಿತಿ.
ಸ್ವಲ್ಪ ಜೋರಾಗಿ ಹೇಳಿ.
ಇಲ್ಲ, ನಿನ್ನೆ ಮಾಹಿತಿ ಏನಂತ ಗೊತ್ತಿಲ್ಲ, ಒಂದು ನಿಮಿಷ ಆಫ್ ಮಾಡಿ.
ಗೊತ್ತಂತೆ ಅವ್ರಿಗೆ ಮಾಹಿತಿ.
ಗೊತ್ತಿಲ್ಲ ಸರ್, ಅದೇ ಹೇಳ್ತಾ ಇದ್ದೀನಿ.
ಹಾಂ, ಗೊತ್ತಂತೆ.
ನನ್ನ ಮಾಹಿತಿ ಏನು ಅಂತ ಗೊತ್ತಿಲ್ಲ.
ಇಲ್ಲಿ ನೈಟು ಇಲ್ಲಿ ಮರ್ಡರ್ ಆಗಿತ್ತಂತೆ.
ಗೊತ್ತಿಲ್ಲ, ಗೊತ್ತಿಲ್ಲ,
ನೈಟು ಮೋರಿಗೆ ಹಾಕ್ಬಿಟ್ಟು ಹೋಗಿದಾರಂತೆ, ಮರ್ಡರ್ ಮಾಡ್ಬಿಟ್ಟು. ಅದು ಯಾರಂತ
ಗೊತ್ತಿಲ್ಲ, ಗೊತ್ತಿಲ್ಲ. ಮಲ್ರ ವಿಷಯ ಗೊತ್ತಿಲ್ಲ ಅದಕ್ಕೆ
ಅದೇ ಇವರೇ ಮಾಡಿದ್ದು ಅಂತ ಹೇಳ್ತಾ ಇದಾರೆ ಇವರು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಇವರೇ ಮಾಡಿದ್ದು.
ಸರ್. ಗೊತ್ತಿಲ್ಲ ಅಂದ್ರೆ ತಿರುಗಿ ನಮ್ಮ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ ಅಂದ್ರೆ ಹೆಂಗೆ ಗೊತ್ತಿಲ್ಲ
ಬನ್ನಿ ಇಲ್ಲಿ ಒಂದು ಸೆಕೆಂಡ್ ಬನ್ನಿ. ಅದೇ ಇವರೇ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೈಟು ಪಾಪ ತುಂಬಾ ಅನ್ಯಾಯವಾಗಿ ಹೊಡೆದು ಮೋರಿಗೆ ಹಾಕ್ಬಿಟ್ಟಿದ್ರು.
ಸಾರಿ, ಗೊತ್ತಿಲ್ಲ, ಬಲವಂತ ಮಾಡಬೇಡಿ.
ಅದ್ರ ಬಗ್ಗೆ ಅವ್ರು ಕೇಳ್ತಾ ಇದ್ದೀನಿ.
ಗೊತ್ತಿಲ್ಲ ಅದ್ರ ಬಗ್ಗೆ, ಗೊತ್ತಿಲ್ಲ ನಾವು ಮಾಹಿತಿ ಹೇಳಿ ಅಂದ್ರೆ ಹೇಳಕ್ಕಾಗಲ್ಲ. ಗೊತ್ತಿಲ್ಲ ಬಗ್ಗೆ ಮಾಹಿತಿ ಗೊತ್ತಿಲ್ಲ ನಾನು ಹೆಂಗ್ ಸರ್ ಹೇಳಕ್ಕಾತ್ ನಾನು? ನನಗೆ ಗೊತ್ತಿಲ್ಲ,
ಇಲ್ಲ, ಇವರೇ ಮಾಡಿದಂತ ಒಂದು ಹೆಸರು ಮಾಡ್ಬೇಕಂತ ಏರಿಯಾದಲ್ಲಿ ಒಂದು ಹೆಸರು ಮಾಡ್ಬೇಕೋಸ್ಕರ ಈ ಥರ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ ಇವರು.
ನಮಗೆ ಗೊತ್ತಿಲ್ಲದ ಗೊತ್ತು ಅಂತ ಹೇಳ್ಬಾರ್ದು ಯಾವತ್ತು.
ನೀವು ನಾರ್ಮಲ್ ಆಗಿ ಇದ್ರಂತೆ ಒಂದು ಏರಿಯಾದಲ್ಲಿ ಗತ್ತು ಬೇಕು ಅದು ಬೇಕು ಅನ್ನೋದಕ್ಕೋಸ್ಕರ ಈ ಥರ ಮಾಡಿದ್ರು ಅಂತ.
ನಮಗೆ ಗೊತ್ತಿಲ್ಲದ ಗೊತ್ತಿಲ್ಲ ಅಂತ ಹೇಳ್ಬೇಕು ಸರ್. ಹೌದು, ನೀವು ಹೆಂಗ್ ಸರ್ ಸುಮ್ಮನೆ
ಹೌದು ಅಂತಾರೆ ನೋಡಿ, ಹೌದು ಅಂತವ್ರೆ. ಅಂದ್ರೆ ಇವ್ರು ಮಾಡಿದ್ದಾರೆ. ಏನ್ ಕಾರಣ ಅಣ್ಣ, ಏನು ಆ ಥರ ಮಾಡೋದಕ್ಕೆ ಕಾರಣ ಏನು?
ಸರ್? ನಮಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಮೇಲೆ ನೀವು ಕೇಳಬಾರ್ದು. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನೀವು ಏನ್ರ ಬಗ್ಗೆ ಕೇಳ್ತೀರಾ ಮಾಹಿತಿ ಕೊಡಿ ಅಂತ ಮುಂದೆ ಇಲ್ಲಿ ಕೇಳಿನಲ್ಲ ನಾನು.
ಏನ್ರ ಬಗ್ಗೆ ಕೇಳ್ತೀರ ಹೇಳಿ ಸರ್, ನೀವೇನು ಕೇಳಲಿಲ್ಲ. ಈಗ ನೋಡಿದ್ರೆ ಮಲ್ರ ಆಯ್ತು ಅಂತ ಅಂದ್ಬಿಟ್ರೆ ಹೆಂಗ್ ಸರ್? ಹೌದು,
ಅವರು ನನಗೆ ಅವಾಜ್ ಆಗ್ತೇನೆ ನೀನು ಅಂತ ಅಂದ್ಬಿಟ್ಟು ಒಂದು ಗತ್ ಬರಲಿ ನನಗೆ ಅಂತ ಹೊಡೆದವ್ರಂತೆ ಇವರು.
ಓಕೆ, ಏನು ನೀವೇನು ಮಾತಾಡ್ತೀರ ಮಾತಾಡಿ ನೋಡೋಣ.
ಸತ್ಯನಣ್ಣ? ಹಾಂ,
ಏನೋ ಮಾಡಿ ಸರ್, ಹೌದು, ನೀವು ಏನು ಮಾಡ್ತೀರಾ ಮಾಡಿ, ನಮ್ಗೆ ಏನು ಗೊತ್ತಿಲ್ಲ ಅದ್ರ ಬಗ್ಗೆ, ಗೊತ್ತಿಲ್ಲ ಮಾಹಿತಿ ಕೇಳಬಾರ್ದು ನೀವು.
ನಮಗೆಲ್ಲ ಗೊತ್ತಾಗೋಯ್ತು.
ಸ್ವಲ್ಪ ದೊಡ್ಡದಾಗಿ ಬೆಳಿಬೇಕು ನಾನು ಅನ್ನೋದಕ್ಕೋಸ್ಕರ ಈ ಥರ ಮಾಡಿದೆ ನಾನು ಅಂತ ಹೇಳ್ತವ್ರೆ ತಾನೇ ಅಣ್ಣ?
ಏನು ಮಾತಾಡೋದು, ಏನು ಕೇಳಬೇಡಿ, ನಾವೇನು ಮಾತಾಡಲ್ಲ.
ಈಗ ಏನು ಹೇಳ್ತಾರೆ, ಏನು ಹೇಳ್ತೀರ ಅದಕ್ಕೆಲ್ಲ? ನೀವು ಜನ ಹೇಳ್ಬೇಕು, ಇವರು ಮಾಡಿರೋ ಕೆಲಸಕ್ಕೆ ನೀವೇ ಜನಗಳು ನೀವೇ ಹೇಳಬೇಕು ಏನು ಹೆಂಗೆ ಅಂತ ಅಂದ್ಬಿಟ್ಟು. ಮಾಡಿದ್ದೀನಿ ಅಂತ ಡೈರೆಕ್ಟ್ ಕ್ಯಾಮ್ರಾ ಮುಂದೆ ಒಪ್ಕೊಂತವ್ರು ಇವರು. ಸೊ ಏನಣ್ಣ ಒಪ್ಕೊಂತೀರ ತಾನೆ?
ಇಲ್ದತ್ತೆಲ್ಲ ಕೇಳ್ಬಾರ್ದು ಸರ್. ಹೌದು, ಮ್ಯಾಟ್ರು ಹೌದಾ, ನಮ್ಗೆ ಇಲ್ದ ಮ್ಯಾಟ್ರ್ ಗೊತ್ತಿಲ್ದ ಕೇಳ್ಬಿಟ್ರೆ ನೀವು ಹೆಂಗೆ ನಾವು ನಗ್ದಲ್ಲಿ ನಾನು ಅಳಬೇಕಾ?
ನೋಡಿ ನಕ್ಕೊಂದು ಹೇಳ್ತಾವ್ರೆ ಹೊಡೆದಿರೋದು ಹೇಗೇನು ಅಂತ ಅಂದ್ಬಿಟ್ಟು ನಕ್ಕೊಂದು ಹೇಳ್ತಾವ್ರೆ.
ನಾನು
ಈ ಕ್ಯಾಬಲ್ಲಿ ಇದ್ದೀನಿ ನಾನು, ಕ್ಯಾಬ್ ಓಡಿಸ್ತಾ ಇದ್ದಿದ್ದು, ನೆಕ್ಸ್ಟ್ ನಾನು ಫ್ಲೈಟ್ ಓಡಿಸ್ಬೇಕು ಅಂತ ಅಂದ್ಬಿಟ್ಟು ಈ ಥರ ಮಾಡಿದೆ, ಒಂದು ಹೆಸರು ಬೇಕು ನನಗೆ ಏರಿಯಾದಲ್ಲಿ ಅಂತ.
ಭಗವಂತ ಆ ಥರ ಆಸೆ ಇಕ್ಕಿಲ್ಲ,
ಭಗವಂತ ಆ ಥರ ಆಸೆ ಇಟ್ಟಿದಾರಂತೆ, ಮಾಡಲೇಬೇಕು ಅಂತ ಮಾಡಿದಾರಂತೆ ಇವರು.
ಗೊತ್ತಿಲ್ಲ ಬಿಡಿ ಸರ್, ಅದು ಯಾಕೆ ಕೇಳ್ತೀರಾ? ಏನೋ ಹೇಳಿ ಸರ್, ನೀವು ಏನಾರ ಪಕ್ಕಕ್ಕೆ ಮಾಡ್ಬೇಕಾ ಏನು ಮಾಡ್ಬೇಕಾ ಹೇಳಿ ಸರ್ ನಮ್ಮನ್ನ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಏನು ಮಾಡ್ತಾ ಇದ್ರೆ ಹೇಳಿ, ನನಗೆ ಗೊತ್ತಿಲ್ಲ, ಮ್ಯಾಟ್ರ್ ಗೊತ್ತಿಲ್ಲ, ಗೊತ್ತಿಲ್ಲದೆಲ್ಲ ಕೇಳಕ್ ಹೋಗ್ಬಾರ್ದು ನೀವು.
ನೋಡಿ ನಿನ್ನೆ ಮೋರಿಗೆ ನಾನೇ ಹೊಡೆದಾಕಿದ್ದು, ಇವಾಗೇನು ನಾನೇ ಮೋರಿದಲ್ಲಿ ಹಾಕಿದ್ದು ಹೊಡೆದಿ ಅಂತ ಹೇಳ್ತಾ ಇದಾರೆ ಅವರು.
Thank you. ಏನು ಹೇಳಕ್ಕಲ್ಲ ನಾವು, ಏನು ಹೇಳಕ್ಕಲ್ಲ ನಾವು.
ಏನು ಡೈರೆಕ್ಟ್ ಸರೆಂಡರ್ ಆಗ್ತೀರಾ ಹಿಂಗೆ ನೀವು?
ಮಾಹಿತಿ ನಮ್ಗೆ ಗೊತ್ತಿಲ್ಲದೆಲ್ಲ ಏನು ಸರ್, ನಾವು ಅದು ಏನೋ ಗೊತ್ತಿರ್ತಾರೆ.
ಸರೆಂಡ್ರು ಆಗಕ್ಕೆ ರೆಡಿ ಅಂತೆ, ಎಲ್ಲದಕ್ಕೂ ರೆಡಿ ಅಂತೆ ಈಗ ಅವರು.
ಆಯ್ತು, ಮಾತಾಡಿ ಸರ್, ಏನು ಮಾತಾಡ್ತೀರಾ ನಮಗೆ ಗೊತ್ತು ಬಿಡಿ ಸರ್.
ಹಾಂ ಸರಿ ಬಿಡಿ ಅಣ್ಣ, ನಾವು ತಮಾಷೆ ಮಾಡಿದ್ದು. ನಾವು Prank, ನಮ್ಮ Prank ಚಾನಲ್ ಇದೆ, ನಾವು ತಮಾಷೆ ಮಾಡಿದ್ದು. ನೀವು
ಸ್ಟೈಲ್ ಗೊತ್ತಾಗುತ್ತೆ ನಮಗೂ. ಮಲ್ರ ವಿಷಯ ಅಂತ ಬಂದಾಗ ಒಂಥರ ಹೆಂಗೆ ದಿಗ್ಲಾಗ್ಬಿಡುತ್ತೆ.
ಹೌದು
ನಾನೇನೋ ಕ್ಯಾಬ್ ಬಗ್ಗೆ ಕೇಳಿದ್ರೆ ನಾವು ಎರಡು ಮಾತಾಡ್ತಿದ್ನೇನೋ, ನಮ್ಮ ಕಷ್ಟ ಸುಖ ಮಾತಾಡ್ತಿದ್ದೆ.
ನಿಜ ನಿಜ. ಇಲ್ಲ ನಿಮ್ ಕಷ್ಟ ಸಿಗ ಈಗಲೂ ಹೇಳಿ, ನಮ್ಗೇನಿಲ್ಲ, ನಮ್ದೊಂದು Prank ಚಾನಲ್.
ಅಲ್ಲಲ್ಲ, ಏನೋ ಕಷ್ಟ ಸುಖ ಮಾತಾಡ್ತೀನಿ, ನಮ್ಮ ಪ್ರಾಬ್ಲಮ್ ಹಿಂಗೆ ಸರ್, ಹೌದು ನಮ್ಮನ್ನ ಯಾರು ನೋಡ್ತಾರೆ ಅಂತ ಕೇಳ್ತಾ ಇದ್ದೆ.
ನಿಜ.
ನೀವೇನೋ ನಂಗೆ ಮಲ್ರು ಅಂತ ವಿಷಯ ಬಂದಾಗ ಎಲ್ಲ ಈಗ ಅದೇನಾದ್ರ ಆಯ್ಕೊಂತಿನ ಕೋಳಿ ಕಾಲು ಮುರಿದಂಗೆ ನೀವು ನಮ್ಮ ಕಾಲು ಮುರಿದ್ಬಿಟ್ರೆ ನಮ್ಮನ್ನ ಹೆಂಗೋ ಸರ್.
ಅದೊಂದು ತಮಾಷೆ ಅಷ್ಟೇ ಅಣ್ಣ, ಒಂದು ತಮಾಷೆ ಅಷ್ಟೇ, ಬೇಜಾರು ಮಾಡ್ಕೋಬೇಡಿ.
ಹೌದು, ಆಯ್ತು ಆಯ್ತು, ಇರಲಿ, thank you.
ಸಾರಿ ಅಣ್ಣ, ಸಾರಿ ಅಣ್ಣ, ಒಂದು ಹಾಯ್ ಮಾಡಿ ಅಷ್ಟೇ.
ಇಲ್ಲ, thank you, ಒಳ್ಳೇದು ಆಯ್ತು, ನಮ್ಗೇನು ಪ್ರಾಬ್ಲಮ್ ಆಯ್ತು.
<laughs>